ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಿನ್ನೆ ನಡೆದ ಗುಂಟೂರು ಕೃಷಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 15 ಏಪ್ರಿಲ್ 2024ನ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ತೇಜ ಒಣಮೆಣಸಿನಕಾಯಿಯನ್ನು ನೋಡಿದರೆ ಕಡಿಮೆ ಬೆಲೆ ಇಲ್ಲಿ 14,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 17,500. ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮ್ಯಾಕ್ಸಿಮಮ್ ಬೆಲೆ, ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 19,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಸೂಪರ್ 10 ಬಂದು ಮೀಡಿಯಮ್ ಕ್ವಾಲಿಟಿ 12,000 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಲೋ ಕ್ವಾಲಿಟಿ 10,500 ರೂಪಾಯಿ. ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 15,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. 355 ಒಣಮೆಣಸಿನಕಾಯಿ ಬಂದು 10,500ರಿಂದ ಗರಿಷ್ಠ ಬೆಲೆ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ 14,000 ರೂಪಾಯಿವರೆಗೂ ರೇಟು ಹೋಗಿದೆ. ಡಬಲ್ ಡಿ ಒಣಮೆಣಸಿನಕಾಯಿ ಬಂದು 10,000ರಿಂದ 12,500 ರೂಪಾಯಿ ರೇಟ್ ಎಂಬುದು ಮೀಡಿಯಮ್ ಕ್ವಾಲಿಟಿ ಮತ್ತು ಲೋ ಕ್ವಾಲಿಟಿ ಒಣಮೆಣಸಿನಕಾಯಿ. ಗರಿಷ್ಠ ಬೆಲೆ ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 13,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. 341 ನಂಬರ್ ಒಣಮೆಣಸಿನಕಾಯಿ 11,000ರಿಂದ ಟಾಪ್ ಕ್ವಾಲಿಟಿ 16,000ವರೆಗೂ ರೇಟ್ ಎಂಬುದು ಗುಂಟೂರು ಕೃಷಿ ಮಾರುಕಟ್ಟೆಯಲ್ಲಿ ಹೋಗಿದೆ. 2043 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 10,000, ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 14,000 ರೂಪಾಯಿ. ನಂಬರ್ 5 ಒಣಮೆಣಸಿನಕಾಯಿ 10,900ರಿಂದ 12,000 ರೂಪಾಯಿ ರೇಟ್ ಎಂಬುದು ಮೀಡಿಯಮ್ ಕ್ವಾಲಿಟಿ ಇದೆ. ಇನ್ನು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 14,500 ರೂಪಾಯಿ. 5531 ನಂಬರ್ ಒಣಮೆಣಸಿನಕಾಯಿ ಬಂದು 10,000ರಿಂದ 12,500ವರೆಗೂ, ಕಡಿಮೆ ಬೆಲೆ 10,000, ಇನ್ನು ಹೆಚ್ಚಿನ ಬೆಲೆ ನೋಡಿದ್ರೆ 12,500. 600 10,000, ಗರಿಷ್ಠ ಬೆಲೆ 11,500. ಇನ್ನು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು 13,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಎಸಿ ಒಣಮೆಣಸಿನಕಾಯಿನ ನೋಡಿದರೆ ತೇಜ ವೆರೈಟಿ ಒಣಮೆಣಸಿನಕಾಯಿ, ಎಸಿ ಒಣಮೆಣಸಿನಕಾಯಿ ಬಂದು 9,000ರಿಂದ 9,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಲಾಲ್ ಕಟ್ಟು 9,500ರಿಂದ 10,500 ರೇಟ್ ಎಂಬುದು ಹೋಗಿದೆ. 600 ಎಸಿ ಒಣಮೆಣಸಿನಕಾಯಿ ಬಂದು 7,500ರಿಂದ ಗರಿಷ್ಠ ಬೆಲೆ 8,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಸೂಪರ್ 10 ಒಣಮೆಣಸಿನಕಾಯಿ ಬಂದು 5,500, ಗರಿಷ್ಠ ಬೆಲೆ 6,000 ರೂಪಾಯಿ. ಅದೇ ವಿಧವಾಗಿ ಇಲ್ಲಿ 6,500ರಿಂದ 7,000 ರೂಪಾಯಿ. ಹೈಬ್ರಿಡ್ ಸಹ 5,500ರಿಂದ 7,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಗುಂಟೂರು ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ. ಅದೇ ವಿಧವಾಗಿ ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.